ಎಲ್ಲರಿಗೂ ನಮ್ಮ ಸ್ವರ ವಾಹಿನಿಗೆ ಸ್ವಾಗತ. ಸ್ವರ ವಾಹಿನಿಯ ಮಕ್ಕಳಿಗಾಗಿ ಕಥೆಯ ಮೂರನೇ ಸಂಚಿಕೆಯ ಭಾಗದಲ್ಲಿ ನಾವಿದ್ದೇವೆ. ಇಂದು ನಾನು ಆರಿಸಿಕೊಂಡ ಕತೆ ಹುಲಿರಾಯನ ಆಮಂತ್ರಣ. ಒಂದು ದಟ್ಟ ಅಡವಿಯ ಪಕ್ಕದಲ್ಲಿರುವ ಊರಲ್ಲಿ ನಾಯಿಯೊಂದು ವಾಸವಾಗಿತ್ತು. ಅದಕ್ಕೆ ಆ ಅಡವಿಯ ಹುಲಿರಾಯನೊಂದಿಗೆ ಒಳ್ಳೆಯ ಸ್ನೇಹವಿತ್ತು. ಒಂದು ದಿನ ಅಡವಿಯಿಂದ ಕಾಗೆಯೊಂದು ಆ ಊರಿಗೆ ಬಂದು ನಾಯಿಗೆ ಸಮಾಚಾರವೊಂದನ್ನು ತಂದಿತು. ಅದೇನೆಂದರೆ, ಹುಲಿರಾಯನು ತನ್ನ ಪುಟ್ಟ ಮಗುವಿನ ಹುಟ್ಟುಹಬ್ಬಕ್ಕೆ ನಾಯಿಯನ್ನು ಆಮಂತ್ರಿಸಿದ್ದಾಗಿಯೂ ಅಗತ್ಯವಾಗಿ ಬರಬೇಕೆಂದು ತಿಳಿಸಿತು. ಹುಲಿರಾಯ ನೆನಪಿಟ್ಟು ಆಮಂತ್ರಣ ಕಳುಹಿಸಿದ್ದಾನೆಂದು ನಾಯಿ ಸಂತೋಷದಿಂದ ಅಡವಿಯ ಕಡೆ ಪ್ರಯಾಣ ಬೆಳೆಸಿತು. ದಾರಿಯಲ್ಲಿ ಅದಕ್ಕೆ ಹಂದಿಯೊಂದು ಎದುರಾಯಿತು. ಮಿತ್ರ, ಎಲ್ಲಿಗೆ ಹೊರಟಿರುವೆ ಎಂದು ಕೇಳಿತು ಹಂದಿ. ಆಗ ನಾಯಿಯು, ಹುಲಿರಾಯನು ಮಗನ ಹುಟ್ಟುಹಬ್ಬಕ್ಕೆ ಆಮಂತ್ರಿಸಿದ್ದಾನೆ, ಔತಣಕ್ಕೆ ಹೋಗುತ್ತಿದ್ದೇನೆ, ನೀನೂ ಬರಬಾರದೇಕೆ ಎಂದಿತು. ಹಂದಿಗೆ ಬಾಯಲ್ಲಿ ನೀರೂರಿತು. ರಸದೌತಣ ಸವಿಯುವ ಆಸೆಯಿಂದ ಅದು ನಾಯಿಯ ಜೊತೆ ಹೊರಟಿತು. ದಾರಿಯಲ್ಲಿ ಸ್ವಲ್ಪ ಮುಂದಕ್ಕೆ ಹೋಗಲು ಬೆಕ್ಕು ಕಾಣಸಿಕ್ಕಿತು. ವಿಷಯ ತಿಳಿದ ಅದು ಔತಣಕ್ಕೆ ಬರುವುದಾಗಿ ಹೇಳಿ ಸೇರಿಕೊಂಡಿತು. ಇನ್ನೂ ಸ್ವಲ್ಪ ಮುಂದಕ್ಕೆ ಹೋದಂತೆ ಬಾತುಕೋಳಿ, ಮೇಕೆ, ದನ, ಕತ್ತೆ ಎಲ್ಲವೂ ಎದುರಾದವು. ಅವೆಲ್ಲವೂ ತಾವು ಊಟಕ್ಕೆ ಬರುವುದಾಗಿ ಹೇಳಿ ನಾಯಿಯ ಜೊತೆ ಸೇರಿಕೊಂಡವು. ನಾಯಿಗೆ ಸಂತೋಷ ಅಷ್ಟಿಷ್ಟಲ್ಲ. ಉಳಿದವರ ಸಂತೋಷದಲ್ಲಿ ಪಾಲ್ಗೊಳ್ಳುವ ಮುನ್ನ ತನ್ನ ಮಿತ್ರರ ಬಗ್ಗೆ ಹೆಮ್ಮೆ ಎನಿಸಿತು. ನಾಯಿಯನ್ನು ಕಂಡು ಹುಲಿರಾಯ ಸಂತೋಷದಿಂದ, ಮಿತ್ರ, ನೀನೊಬ್ಬನೇ ಬರುವೆ ಅಂದುಕೊಂಡಿದ್ದೆ, ಆದರೆ ನಿನ್ನ ಮಿತ್ರ ಬಳಗವನ್ನೇ ಕರೆತಂದಿದ್ದಿ. ಸಂತೋಷವನ್ನು ಇತರರ ಜೊತೆ ಹಂಚಿಕೊಂಡರೆ ಸಂತೋಷವು ಇಮ್ಮಡಿಯಾಗುತ್ತದೆ ಎಂದಿತು. ನಾಯಿಗೂ ಅದರ ಮಿತ್ರರಿಗೂ ಭರ್ಜರಿ ಭೋಜನವನ್ನು ನೀಡಿ ಕಳುಹಿಸಿಕೊಟ್ಟಿತು ಹುಲಿರಾಯ. ಬಹಳ ದಿನಗಳು ಉರುಳಿದವು. ಒಂದು ದಿನ ಮತ್ತೆ ಅದೇ ಕಾಗೆ ಊರಿಗೆ ಬಂತು. ನಾಯಿಯನ್ನು ಕಂಡು ಹುಲಿರಾಯನ ಅಮ್ಮ ತೀರಿಕೊಂಡಿದ್ದಾಗಿಯೂ ಈ ದಿನ ಉಪವಾಸ ಆಚರಣೆ ಇದ್ದು ಅದಕ್ಕೆ ಬರಬೇಕೆಂದು ಹುಲಿರಾಯ ತಿಳಿಸಿದ್ದಾಗಿ ಹೇಳಿತು. ಕೂಡಲೇ ಶೋಕದಲ್ಲಿರುವ ತನ್ನ ಮಿತ್ರರನ್ನು ನೋಡುವುದಕ್ಕೆಂದು ನಾಯಿ ಕಾಡಿನತ್ತ ಹೊರಟಿತು. ಹೀಗೆ ಸಾಗುತ್ತಾ ಇರುವಾಗ ದಾರಿಯಲ್ಲಿ ಅದರ ಮಿತ್ರರೆಲ್ಲರೂ ಎದುರಾದರು. ಉಪವಾಸ ಆಚರಣೆಗೆ ಹೊರಟದ್ದಾಗಿ ನಾಯಿ ಹೇಳಿತು. ಆದರೆ ಯಾರೂ ಜೊತೆಗೆ ಬರಲು ತಯಾರಾಗಿರಲಿಲ್ಲ. ಬದಲಾಗಿ ಒಂದೊಂದು ನೆಪವನ್ನು ಹೇಳಿ ತಪ್ಪಿಸಿಕೊಂಡರು. ಕೊನೆಗೆ ನಾಯಿಯೊಂದೇ ಕಾಡಿಗೆ ಹೊರಟಿತು. ಹುಲಿರಾಯನನ್ನು ಕಂಡು ಸಾಂತ್ವನ ಹೇಳಿತು.
ಆಗ ಹುಲಿರಾಯನು, ಎಲ್ಲಿ ತಮ್ಮ ಮಿತ್ರರೆಲ್ಲ ಬಂದಿಲ್ಲವೇ? ಸಂಕಟವನ್ನು ನಾಲ್ವರ ಜೊತೆ ಹಂಚಿಕೊಂಡರೆ ಮನಸ್ಸು ಹಗುರವಾಗುತ್ತದೆ ಎಂದಿತು. ಆಗ ನಾಯಿಯು, ನಮ್ಮಲ್ಲಿ ಸಕಲ ಐಶ್ವರ್ಯಗಳಿದ್ದಾಗ ಎಲ್ಲರೂ ಸುತ್ತಲೂ ಇರುತ್ತಾರೆ, ಆದರೆ ಕಷ್ಟದಲ್ಲಿದ್ದಾಗ ಯಾರೂ ಹತ್ತಿರ ಸುಳಿಯಲಾರರು ಮಿತ್ರ ಎಂದು ನಿಧಾನವಾಗಿ ಹೇಳಿ ಹೊರಟು ಹೋಗುತ್ತದೆ. ಇಲ್ಲಿ ಈ ಕತೆ ನಮಗೆ ಒಳ್ಳೆಯ ಸ್ನೇಹ ಮತ್ತು ಸಂಬಂಧಕ್ಕೂ ಹಾಗೂ ತಮಗೆ ಅವಶ್ಯಕತೆ ಇದ್ದಾಗ ನಮ್ಮ ಜೊತೆ ಬರುವವರ ನಡುವೆ ಇರುವ ವ್ಯತ್ಯಾಸವನ್ನು ತೋರಿಸುತ್ತದೆ. ಧನ್ಯವಾದಗಳು. ಈ ಕಥೆಯು ನಿಮಗೆ ಇಷ್ಟವಾದಲ್ಲಿ ಸ್ವರ ವಾಹಿನಿಗೆ ಸಬ್ಸ್ಕ್ರೈಬ್ ಆಗಿ ಹಾಗೂ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಬಾಕ್ಸಲ್ಲಿ ಹಂಚಿಕೊಳ್ಳಿ. ಧನ್ಯವಾದಗಳು.